Hi friends, welcome back to my YouTube channel. So ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು thirty ಡೇಸ್ ವೆಯ್ಟ್ ಲಾಸ್ ಚಾಲೆಂಜ್ನ ಡೇ ಸೆವೆನ್.
ಸೊ ಇವತ್ತು ನಾನು ಟೇಪ್ ಮೆಷರ್ಮೆಂಟ್ ಮಾಡ್ತಾ ಇದ್ದೀನಿ, ಅಂದರೆ ಈ ಟೇಪ್ನ ತೊಗೊಂಡು ಸೊ ಹೇಗೆ ವೆಯ್ಟ್ ಲಾಸ್ ಆಗ್ಬೋದು ಅಂತ ಹೇಳಿ. ಆ್ಯಂಡ್ ಸುಮಾರು ಜನ ಇಂಚಸಲ್ಲಿ ಕೂಡ ಲಾಸ್ ಆಗ್ತಾ ಇದೆ, ಬಟ್ ವೆಯ್ಟ್ ಹಾಗೆ ಇದೆ ಅಂತಿದ್ದಾರೆ. ಸೊ ಅದಕ್ಕೋಸ್ಕರ ಇವಾಗ ಟೇಪ್ ತೊಗೊಂಡಿದ್ದೀನಿ ಆ್ಯಂಡ್ ಇವಾಗ ಟೇಪ್ ಮೆಷರ್ ಮಾಡ್ತಾ ಇದ್ದೀನಿ.
ಇವತ್ತಿನ ವ್ಲಾಗಲ್ಲಿ ಹೇಗೆ ಇಂಚಸಲ್ಲಿ ಲಾಸ್ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಟೇಪಿಂದ ಮೆಷರ್ ಮಾಡ್ತಾ ಇದ್ದೀನಿ, ಸೊ that ನಾವು two days after two days three days ನೋಡಿದವಾಗ ಎಷ್ಟು ಇಂಚ್ ಲಾಸ್ ಆಗಿದ್ದೀವಿ ಅಂತ ಗೊತ್ತಾಗುತ್ತೆ.
ಸೊ ಇವಾಗ ತರ್ಟಿ ಸಿಕ್ಸ್ ಬರ್ತಿದೆ. ಓಕೆ, ಆ್ಯಂಡ್
ಇವಾಗ ನಾನು ಆರ್ಮ್ ಫ್ಯಾಟ್ನ ರೆಡ್ಯೂಸ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ, ಅಂದರೆ ತೋಳಿನ ಭಾಗ. ಸೊ ಅದಕ್ಕೆ ನಾನು ಮೆಷರ್ಮೆಂಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಟ್ವೆಲ್ ಇಂಚಸ್ ಬರ್ತಿದೆ. ಸೊ ಟ್ವೆಲ್ ಇಂಚಸ್ನ ನಾನು ಟೆನ್ ಇಂಚಸ್ಗೆ ತೊಗೊಂಡು ಹೋಗಬೇಕು, ಯಾಕಂದರೆ ನಾವು ಯಾವುದೇ ಒಂದು ಡ್ರೆಸ್ಅಪ್ ಮಾಡಿಕೊಂಡ್ರು ಕೂಡ ಒಂಥರ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ, ಅದಕ್ಕೋಸ್ಕರ. ಸೊ ಇವಾಗ ಟ್ವೆಲ್ ಇಂಚಸ್ ಇದೆ, ಇದು ಟ್ವೆಲ್ ಇಂಚಸ್ನ ಟೆನ್ ಇಂಚಸ್ಗೆ ತೊಗೊಂಬರ್ಬೇಕು. ಸೊ ಕೆಲವೊಂದು ಎಕ್ಸಸೈಸ್ ಮೆಥಡ್ಸ್ನ ನಾನು ಕೂಡ ಫಾಲೋ ಮಾಡಬೇಕು ಅಂದ್ಕೊಂಡಿದ್ದೀನಿ ಆ್ಯಂಡ್ ನಾನು ಅದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತೀನಿ. ಸೊ ಈ ಟ್ವೆಲ್ ಇಂಚಸ್ ಇರೋದನ್ನು ಟೆನ್ ಇಂಚಸ್ ಆಗುತ್ತೋ ಇಲ್ವೋ ನೋಡೋಣ. ಸೊ ಈ ಒಂದು ಎಕ್ಸಸೈಸ್ನ ನೀವು ಫಾಲೋ ಮಾಡಬೇಕಾಗತ್ತೆ. So upper body weight loss ಮಾಡಬೇಕು ಅಂದರೆ ಬಹಳನೇ ಕಷ್ಟ ಅನಿಸುತ್ತೆ, ಬಟ್ ಸ್ಲೋ ಆಗಿ ಮಾಡ್ತಾ ಹೋಗಬೇಕು. ನಾನು ಪ್ರತಿ ಟೈಮಲ್ಲಿ ಹೇಳ್ತೀನಿ, ಒಂದು ಟೆನ್ ಸೆಟ್ಸ್ ಮಾಡಿ, ಆಮೇಲೆ ಟ್ವೆಂಟಿ ಸೆಟ್ಸ್ ಮಾಡಿ, ಈ ರೀತಿ ಇನ್ಕ್ರೀಸ್ ಮಾಡ್ತಾ ಹೋಗಬೇಕು. ಒಂದೇ ಸತಿ ಇನ್ಕ್ರೀಸ್ ಮಾಡ್ತಾ ಹೋಗಿದ್ರೆ ಕೈ ತುಂಬ ನೋವು ಬರುತ್ತೆ. ಸೊ ಈ ರೀತಿ ಅಪ್ಪರ್ ಪಾರ್ಟ್ ನಮಸ್ಕಾರ ಮಾಡಿಕೊಂಡು ಅದನ್ನು ಒಂದು ಟ್ವೆಂಟಿ ಸೆಟ್ಸ್ ತ್ರೀ ಟೈಮ್ಸ್ ಮಾಡಬೇಕು. ಮತ್ತು ಈ ರೀತಿ ಒಂದು ಜಿಮ್ಮಲ್ಲಿ ವರ್ಕೌಟ್ ಮಾಡೋ ಥರ ಇದನ್ನು ಕೂಡ ಅಷ್ಟೇ, ಓಪನ್ ಆ್ಯಂಡ್ ಕ್ಲೋಸ್ ಇದನ್ನು ಕೂಡ ಅಷ್ಟೇ ಟ್ವೆಂಟಿ ಸೆಟ್ಸ್ ತ್ರೀ ಟೈಮ್ಸ್ ಮಾಡಬೇಕು. ಬಟ್
ಇದಾಗ್ತಿದ್ದಂಗೆ ಬಟರ್ಫ್ಲೈ ಮೂವ್ಮೆಂಟ್ ಇದನ್ನು ಕೂಡ ಅಷ್ಟೇ ಟ್ವೆಂಟಿ ಸೆಟ್ಸ್ ತ್ರೀ ಟೈಮ್ಸ್ ಮಾಡಬೇಕು. ಸೊ ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಮಾಡಿದ್ರೆ ಸಾಕು. ಆ್ಯಂಡ್ ಇದು ಒಂದು ಆರ್ಮ್ ರೊಟೇಟ್ ಏನಿದೆಯಲ್ಲ, ಇದು ನೋಡೋದಕ್ಕೆ ತುಂಬ ಈಸಿ ಅನಿಸುತ್ತೆ, ಬಟ್ ತುಂಬಾ ಡಿಫಿಕಲ್ಟ್, ತುಂಬ ಬಾಡಿ ಪೇಯ್ನ್ ಆಗುತ್ತೆ ಆ್ಯಂಡ್ ಶೋಲ್ಡರ್ ಲೆವೆಲ್ ಸಿಕ್ಕಾಪಟ್ಟೆ ಪೇಯ್ನ್ ಆಗುತ್ತೆ. ಸೊ ಬಟ್ ಹೋಗ್ತಾ ಹೋಗ್ತಾ ನಿಧಾನಕ್ಕೆ ಮಾಡ್ಕೊಂಡು ಹೋಗ್ಬೋದು. ನಾನು ಇವಾಗ ಫೋರ್ ಡಿಟಾಕ್ಸ್ ವಾಟರ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಒನ್, ಒಂದೂವರೆ ಚಮಚದಷ್ಟು ಸಬ್ಜಾ ಇದು. ಇದಕ್ಕೆ ಒಂದು ಗ್ಲಾಸಷ್ಟು ನೀರು, ಅಂತಂದರೆ ಗಾಜಿನರಲ್ಲಾದರೂ ಹಾಕೋಬೋದು, ಯಾವುದ್ರಲ್ಲಾದರೂ ಹಾಕೋಬೋದು. ಸೊ ನಾನಿಲ್ಲಿ ಒಂದೂವರೆ ಚಮಚದಷ್ಟು ಸಬ್ಜಾ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಪ್ಲೇನ್ ವಾಟರ್, ಅಂದರೆ ರೂಮ್ ಟೆಂಪ್ರೇಚರ್ ವಾಟರ್, ನೀವು ಬೇಕಾದರೆ ಬಿಸಿನೀರು ಕೂಡ ಆ್ಯಡ್ ಮಾಡ್ಕೋಬೋದು. ತುಂಬ ಬಿಸಿ ಇರಬಾರ್ದು, ಬೆಚ್ಚಗಿದ್ರೆ ಓಕೆ. ಈ ರೀತಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇವಾಗ ನೋಡ್ತಿರ್ಬೋದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಒಂದು ಐದು ನಿಮಿಷ ಬೇಕು ನೆನೆಯೋದಕ್ಕೆ. ಇದಕ್ಕೆ ಜೊತೆಗೆ ಫ್ಲೇವರ್ ಬೇಕು ಅಂತಂದರೆ ನೀವು ನಿಂಬೆಹಣ್ಣು ಹಾಕ್ಬೋದು, ಶುಂಠಿ ಮತ್ತು ಪುದೀನಾನು ಕೂಡ ಆ್ಯಡ್ ಮಾಡ್ಕೋಬೋದು. ಇನ್ನೂ ಸೂಪರ್ ಟೇಸ್ಟಿಯಾಗಿರುತ್ತೆ. ಇವಾಗ ಸೆಕೆಂಡ್ ರೆಸಿಪಿ. ಸೊ ಒಂದು ಪ್ಯಾನ್ನಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ, ಪ್ಲೇನ್ ವಾಟರ್. ಇದಕ್ಕೆ ಒಂದು ನಾಲ್ಕೈದು ಎಲೆ, ಅಂದರೆ ಕರ್ಬೇವಿನ ಎಲೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಒನ್ ಬಾಯ್ಲ್ ಬರೋ ತನಕ ವೆಯ್ಟ್ ಮಾಡಬೇಕು. ಒನ್ ಬಾಯ್ ಒನ್ ಬಾಯ್ಲ್ ಬಂತು ಅಂತಂದರೆ ಇವಾಗ ಒಂದು ಗ್ಲಾಸಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಇನ್ನೂ ಎಕ್ಸ್ಟ್ರಾ ಅಡಿಷ್ನಲ್ ಆಗಬೇಕು ಅಂತಂದರೆ ಇದಕ್ಕೆ ನೀವು ಹನಿ ಕೂಡ ಆ್ಯಡ್ ಮಾಡ್ಬೋದು, ಹಾಗೆ ನಿಂಬೆಹಣ್ಣಿನ ರಸನೂ ಕೂಡ ಆ್ಯಡ್ ಮಾಡ್ಬೋದು, ಒಂದು ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡ್ಬೋದು. ಸೊ ನಾನು ಹೀಗೆ ಕುಡಿಯುತ್ತೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನಾನು ಇವಾಗ ಸಬ್ಜಾ ನೀರು ಕುಡಿತಾ ಇದ್ದೀನಿ. ಸೊ ಸುಮಾರು ಜನ ಕೇಳ್ತಾ ಇದ್ದೀರಾ ಸಬ್ಜಾ ನೀರು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತಾ ಅಂತ ಹೇಳಿ. ಹೌದು, ಖಂಡಿತವಾಗ್ಲೂ. ಮತ್ತು ಇವಾಗ ಥರ್ಡ್ ರೆಸಿಪಿ. ಸೊ ನಾನು ಮತ್ತೆ ತಿರ್ಗಾ ಒಂದು ಜಾರ್ನಲ್ಲಿ ಒಂದು ಕಂಪ್ಲೀಟಾಗಿ ನೀರನ್ನ ಹಾಕೊಳ್ತಾ ಇದ್ದೀನಿ. ಅದ್ರ ತುಂಬ ನೀರು ಹಾಕ್ಕೊಂಡು ಇವಾಗ ಎರಡು ನಿಂಬೆಹಣ್ಣಿಂದು ಸ್ಲೈಸು ಮತ್ತು ಒಂದು ಸಣ್ಣ ಕುಕ್ಕುಂಬರ್ನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲಾನು ಅದರೊಳಗಡೆ ಒನ್ ಬೈ ಒನ್ ಹಾಕೊಳ್ತಾ ಇದ್ದೀನಿ ನಾನು. ಇದು ಒಂಥರ ಡಿಟಾಕ್ಸ್ ಅಂತಲೇ ಹೇಳ್ಬೋದು. ಇದು ಓವರ್ ಆಲ್ ನೈಟ್ನ ಸೋಕ್ ಮಾಡಿ ಇಡಬೇಕು. ಇದ್ರ ಜೊತೆಗೆ ನೀವು ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ಬೇಕು ಅಂತಂದರೆ ಪುದೀನ ಮತ್ತು ಶುಂಠಿನೂ ಕೂಡ ಹಾಕೋಬೋದು, ಒಳ್ಳೆ ಫ್ಲೇವರ್ ಇರುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಇದನ್ನೆಂದರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ತೀನಿ. ಸೊ ನೈಟು ನೀವು ನೆನೆಸಿಟ್ಕೊಂಡು ಬೆಳಗ್ಗೆ ನೀವು ಕುಡಿಬೋದು. ಈಗ ನಾನು ಶೇರ್ ಮಾಡ್ತಿರೋದು ಫೋರ್ತು. ಇದು ಹೆಸರು ಕಾಂಜಿ ಅಂತ ಹೇಳಿ, ತುಂಬ ಸೂಪರ್ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ. ನಾನು ಜಜ್ಜಿಟ್ಕೊಂಡಿರುವಂಥ ಮೆಣಸು ಮತ್ತು ಪಿಂಕ್ ಸಾಲ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಚಮಚದಷ್ಟು, ಅಂದರೆ ಸಣ್ಣ ಚಮಚದಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಇದನ್ನು ಅರ್ಧಂಬರ್ಧ ಅಂದರೆ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ಒನ್ ಬೈ ಒನ್ ನಾನು ಹಾಕ್ತಾ ಹೋಗ್ತೀನಿ ಪ್ಲೇನ್ ವಾಟರಲ್ಲಿ. ಫಸ್ಟಿಗೆ ನಾನು ಸಾಸಿವೆ ಹಾಕ್ಕೊಂಡೆ, ಮತ್ತು ಪಿಂಕ್ ಸಾಲ್ಟ್ ಮತ್ತು ಮೆಣಸು, ಜಜ್ಜಿಟ್ಕೊಂಡಿರುವಂಥ ಮೆಣಸನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಆರ್ಡಿನರಿ ಆಗಿರುತ್ತೆ ಇದು, ಒಂದು ನಮ್ಮ ಒಂದು ಗಟ್ಟಿಗೆ ತುಂಬಾ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಒಂದು ಗಟ್ ತುಂಬ ಚೆನ್ನಾಗಿ ಡೈಜೆಷನ್ ಕೂಡ ಆಗುತ್ತೆ. ಸೊ ಇವಾಗ ನಾನು ಒಂದು ಸಣ್ಣ ಹೋಳಷ್ಟು ನಿಂಬೆಹಣ್ಣು ಮತ್ತು ಸಣ್ಣ ಹೋಳಷ್ಟು ಕ್ಯಾರೆಟು, ಅಂದರೆ ಒಂದು ಅರ್ಧ ಕ್ಯಾರೆಟು, ಈಗ ಬೀಟ್ರೂಟು, ಇದನ್ನೆಲ್ಲಾನು ಸ್ಲೈಸಸ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಇದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟೇ ಇದ್ರದ್ದು, ಇನ್ನೇನು ಕೆಲಸ ಇಲ್ಲ. ನೀವು ಬೇಕಾದರೆ ಅಡಿಷ್ನಲ್ ಆಗಿ ಇನ್ನೂ ಚೆನ್ನಾಗಿ ಫ್ಲೇವರ್ ಬರಲಿ ಅಂದರೆ ಪುದೀನ ಮತ್ತು ಜಿಂಜರ್ ಕೂಡ ಆ್ಯಡ್ ಮಾಡ್ಕೋಬೋದು.
ಸುಮಾರು ಜನ ಕೇಳ್ತಾ ಇದ್ರಿ ರೆಸಿಪೀಸ್ನ ಶೇರ್ ಮಾಡಿ, ಡಿಟಾಕ್ಸ್ ರೆಸಿಪಿನ ಶೇರ್ ಮಾಡಿ ಅಂತ ಹೇಳಿ.
ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ದಿವಸ ನೈಟ್, ಓವರ್ ಆಲ್ ನೈಟ್ನ ನೀವು ಸೋಕ್ ಮಾಡಿ ಇಡ್ಬೋದು.
ಸೊ ಇದನ್ನು ನಾನು ಕುಡಿತಾ ಇರ್ತೀನಿ. ಬಟ್ ಕೆಲವೊಂದು ಟೈಮಲ್ಲಿ ಸ್ಕೂಲ್ ಟೈಮ್ ಆಗಿರುತ್ತೆ, ರೆಸಿಪೀಸ್ನ ಶೇರ್ ಮಾಡೋಕ್ಕಾಗಿರೋದಿಲ್ಲ.
ಇದು ಫರ್ಮೆಂಟೇಷನ್ ಆಗುತ್ತೆ. So two days three days ಇದರ ಪಿ ಡ್ಯೂರೇಷನ್ ಬಂದ್ಬಿಟ್ಟು ತ್ರೀ ಡೇಸ್.
and ಕೆಲವೊಂದು ಕೆಲಸನೂ ಇರುತ್ತೆ. ಯಾಕೆಂದರೆ ನಾನು ವರ್ಕ್ ಮಾಡಿಕೊಂಡು ಡೈಲಿ ವ್ಲಾಗ್ಸ್ ಮಾಡ್ತಾ ಇದ್ದೀನಿ, ಅಂದರೆ ಡೈಲಿ ವೆಯ್ಟ್ ಲಾಸ್ ವ್ಲಾಗ್ಸ್ ಮಾಡ್ತಾ ಇದ್ದೀನಿ.
ಇದಕ್ಕೆ ಒಂದು ಬೆನಿಫಿಟ್ ಏನು ಅಂತಂದರೆ, ನಮ್ಮ ಒಂದು ಹೊಟ್ಟೆ ಭಾಗದಲ್ಲಿ ಏನೇನಿರುತ್ತಲ್ಲ ಗಲೀಜು ಏನಾದರೂ ನಾವು ಊಟ ಮಾಡಿರ್ತೀವಲ್ಲ ಅದೆಲ್ಲನೂ ಕೂಡ ಕ್ಲಿಯರ್ ಆಗುತ್ತೆ.
ಸೊ ಏನಾದರೂ ತಪ್ಪು ಇದ್ದರೆ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ರಿಕ್ವೈರ್ಮೆಂಟು ಸ್ವಲ್ಪ ತಡ ಆಗ್ಬೋದು, ಬಟ್ ಎಲ್ಲ ರಿಕ್ವೈರ್ಮೆಂಟ್ಸ್ ಎಲ್ಲ ಫುಲ್ಫಿಲ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಆ್ಯಂಡ್ ತ್ರೀ ಡೇಸ್ ಇಟ್ಟರೆ ಪ್ರೋಬಯೋಟಿಕ್ ಅಂತಲೇ ಹೇಳ್ಬೋದು. ಇದು ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರುತ್ತೆ.
ಆ್ಯಂಡ್ ಸ್ಕೂಲ್ಗೆ ಹೋಗಿ ಬಂದೆ. ಸೊ ಸ್ಕೂಲಿಂದ ಬಂದಾದಮೇಲೆ ಈಗ ನೋಡ್ತಿದ್ದೀರಲ್ಲ, ನನ್ನ ಒಂದು ಕಾಂಜಿ ಡಿಟಾಕ್ಸ್ ವಾಟರ್ ಇದನ್ನು ನಾನು ತಗೊಳ್ತಾ ಇದ್ದೀನಿ.
ಇದನ್ನು ನೀವು ದಿನನಿತ್ಯ ಇದನ್ನು ಸೇವಿಸ್ಬೋದು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು.
ಸೊ ಟೇಸ್ಟ್ ನೋಡೋದಕ್ಕೆ ನಿಮಗೆ ಸ್ವಲ್ಪ ಬಿಟ್ಟರ್ ಅಂತ ಅನಿಸ್ಬೋದು, ಬಟ್ ಸ್ಟಾರ್ಟಿಂಗು ನಿಮಗೆ ಒಂಥರ ಅನಿಸುತ್ತೆ, ಅದಾದಮೇಲೆ ನಿಮಗೆ ಬ್ಯೂಟಿಫುಲ್ ರಿಸಲ್ಟ್ ಕೊಡುತ್ತೆ.
ನಾನಂತೂ ಇದನ್ನು ಯಾವಾಗಲೂ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಆ್ಯಂಡ್ ಇದರಲ್ಲಿ ನಾನು ಪಿಕಲ್ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇನ್ಸ್ಟೆಂಟ್ ಆದಂಥ ಒಂದು ಪಿಕಲ್, ಅದು ನಿಮ್ಮ ಊಟದಲ್ಲೂ ಕೂಡ ತಗೋಬೋದು.
ಆ್ಯಂಡ್
ಆ್ಯಂಡ್ ಇದೆಲ್ಲ ಆಗ್ತಿದ್ದಂಗೆ ನಾನು ಒಂದು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ನಾನು ಸ್ಕೂಲಿಗೆ ಟೈಮ್ ಆಯಿತು, ಸೊ ಸ್ಕೂಲಿಗೆ ಹೊರಡ್ತಾ ಇದ್ದೆ.
ನಾನು ಯೂಶಲಿ ಈ ಥರ ಕೆಲವೊಂದನ್ನೆಲ್ಲ ನಾನು ಕಾಂಜಿ ಕುಡಿದ್ಬಿಟ್ಟು ಹೋಗ್ತೀನಿ, ಇಲ್ಲಾಂದರೆ ರಾಗಿ ಗಂಜಿ ಕುಡಿದ್ಬಿಟ್ಟು ಹೋಗ್ತೀನಿ, ಇಲ್ಲ ಅಂತಂದರೆ ಒಂದು ಚಪಾತಿ, ಒಂದು ಸ್ವಲ್ಪ ಪಲ್ಯ, ಹಸಿ ತರಕಾರಿ, ಈ ರೀತಿ ಒಂದು ಆಹಾರನ ನಾನು ತಗೊಳ್ತೀನಿ. ಸೊ ಸ್ಕೂಲಿಗೆ ಹೊರಟು ಸ್ಕೂಲಿಂದ ಬಂದಾದ ಮೇಲೆ ಮತ್ತೆ ತಿರ್ಗಾ ನಾನು ಬೆಳಿಗ್ಗೆ ತೋರಿಸಿದಂಥ ಕಾಂಜಿ ಏನಿತ್ತು ಅದನ್ನು ಕುಡಿತಾ ಇದ್ದೀನಿ. ಸೊ ಈ ರೀತಿ ನೀವು ಡೈಲಿ ಒಂದು ಒಂದು ವೆರೈಟೀಸ್ ಆಫ್ ಡಿಟಾಕ್ಸ್ ವಾಟರ್ ಇಲ್ಲ ಕಾಂಜಿ ಈ ರೀತಿ ಕುಡಿಯೋದ್ರಿಂದ ನಿಮ್ಮ ಒಂದು ಏನಿರುತ್ತಲ್ಲ ಒಂದು ಮೂಡ್ ಸ್ವಿಂಗ್ಸ್ ಕೂಡ ಚೇಂಜ್ ಆಗುತ್ತೆ ಆ್ಯಂಡ್ ಫ್ರೆಶ್ನೆಸ್ ಕೂಡ ಅನಿಸುತ್ತೆ.
ಫ್ರೆಂಡ್ಸ್, ನಾನಿವಾಗ ನೈಟ್ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿಕೊಂಡೆ. ಚಪಾತಿ ಮತ್ತು ಹೆಸರು ಕಾಳ್ದು ಪಲ್ಯ ಮಾಡ್ಕೊಂಡು ತಿಂದೆ. ಸೊ ಅದ್ರ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಏನೋ ಮರ್ತೋಗ್ಬಿಡ್ತು. ಸೊ ಇವಾಗ ಕರ್ಬೂಜ ಹಣ್ಣು ತೊಗೊಂಡು ಬಂದಿದ್ದೀನಿ ಆ್ಯಂಡ್ ಇದನ್ನು ಬೆಳಿಗ್ಗೆ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ್ರೆ ಮರೆಯೋಕೆ ಹೋಗ್ಬೇಡಿ. ಮತ್ತೊಂದು ಹೊಸ ವಿಡಿಯೋನಲ್ಲಿ ಭೇಟಿ ಆಗ್ತೀನಿ. ಬಾಯ್.